ಜೀರೋ ಜೀರೋ ಪಾಯಿಂಟ್ ಕೊಟ್ಟಿದ್ದಾರೆ ನಮಗೆ ಇಲ್ಲಿ ಬೊಮ್ಮಾಯಿಯವರು ಇಪ್ಪತ್ತು ವರ್ಷದ ಅವಧಿ ಒಳಗೆ. ಇವತ್ತು ನಾನು ನೇರವಾಗಿ ಹೇಳ್ತೇನೆ ಪಠಾಣ್ ಅವ್ರಿಗೆ, ಅವರ ಹಾದಿ ಹಿಡಿಬೇಡಿ ನೀವು. ಇವತ್ತು ನೀವು ಅಭಿವೃದ್ಧಿಯ ಪಥವನ್ನ ಅಭಿವೃದ್ಧಿ ಮಾಡಿ ತೋರಿಸ್ರಿ. ಇವತ್ತಿಲ್ಲ ಇವತ್ತ ಬ್ಯಾಟಿ ಹಿಡಿಬೇಕ ಹೊರತು ಹಿಡಿದ ಬಿಟ್ಟ ಬ್ಯಾಟಿನ ಹಿಡ್ಕೊಂಡು ಹೋಗ್ತಕ್ಕಂಥ ಸಂಸ್ಕೃತಿಯನ್ನ ನೀವು ಬೆಳೆಸ್ಕೋಬೇಡಿ ಪಠಾಣ್ ಅವರೇ. ನೀವು ಬ್ಯಾಟಿ ಹಿಡಿದು ತೋರಿಸ್ಬೇಕಿಲ್ಲಿ, ಬ್ಯಾಟಿ ಆಡ್ಬೇಕು. ನೀವು ಬ್ಯಾಟಿ ಆಡ್ಲಿ, ನೀವು ಡೆವಲಪ್ಮೆಂಟ್ ಮಾಡ್ಲಿ, ಜನರ ಸೇವೆ ಮಾಡ್ಲಿ ಅಂತಂದು ನಾವಿಲ್ಲೇ ನಿಮಗೆ ಈ ಕ್ಷೇತ್ರದ ಈ ಒಂದು ಸವಣೂರು ತಾಲೂಕಿನ ಮತದಾರರು ನಿಮ್ಗೆ ಆಶೀರ್ವಾದ ಮಾಡಿ ಆಶೀರ್ವಾದ ಮಾಡಿದ್ದೇವೆ. ನಿಮ್ಗೆ ಇವತ್ತ ನಮ್ಮ ಸಂಪೂರ್ಣ ಬೆಂಬಲ ಐತಿ ನಿಮ್ಗೆ. ನಿಮ್ಗೆ ಏನೈತಿ ನಿಮ್ಮ ನಿಮ್ಮ ಡೆವಲಪ್ಮೆಂಟ್ಗೆ ಏನೈತಿಲ್ಲ ನಾವು ಸಂಪೂರ್ಣ ಬೆಂಬಲ ಕೊಡ್ತೇವೆ. ಆದ್ರ ಡೆವಲಪ್ಮೆಂಟ್ ವಿಚಾರದೊಳಗೆ ನೀವು ರಾಜಕೀಯ ಏನಾರ ಮಾಡಿದ್ರೆ ನಾವು ಸಹಿಸ್ಕೊಳ್ಳೋದಿಲ್ಲ. ಸಾರ್ವಜನಿಕ ಸರ್ಕಾರಿ ಆಯುರ್ವೇದಿಕ ವೈದ್ಯಕೀಯ ಮಹಾವಿದ್ಯಾಲಯ ಅದು ಮುಂದುವರಿಬೇಕು, ಅದು ಮುಂದೆ ಬೆಳಿಬೇಕು. ಅದು ನಿಮ್ಮ ಕೆಪಾಸಿಟಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಒಳಗೆ ತೋರಿಸ್ರಿ. ಅದಕ್ಕೆ ಇವತ್ತ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ನಾವು ಇವತ್ತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತ ಒಂದು ಎಚ್ಚರಿಕೆ ಪತ್ರವನ್ನು ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಸವಣೂರು ತಾಲೂಕಿಗೆ ಮಂಜೂರಾಗಿರ್ತಕ್ಕಂಥ ಸರ್ಕಾರಿ ಆಯುರ್ವೇದಿಕ ವೈದ್ಯಕೀಯ ಮಹಾವಿದ್ಯಾಲಯ ಕಟ್ಟಡಕ್ಕೆ ಮತ್ತು ಆಸ್ಪತ್ರೆಗೆ ತಾಲೂಕು ಆಸ್ಪತ್ರೆಯನ್ನ ಸ್ಥಳಾಂತರ ಮಾಡಬೇಡಿ. ನೀವು ನಿಮ್ಮ ಕೆಪಾಸಿಟಿಯನ್ನು ತೋರಿಸಿ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಕಟ್ಟಡವನ್ನು, ಈಗಿನ ಕಟ್ಟಡವನ್ನ ಅದನ್ನ ಡೆವಲಪ್ಮೆಂಟ್ ಮಾಡಿ ತೋರಿಸ್ರಿ. ಇಂಥವು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ತೋರಿಸಬೇಕಾಗಿದ್ದು ನಿಮ್ಮ ಕರ್ತವ್ಯ. ಇಲ್ಲಿ ಮೇಲಾಪಿ ಕುಸ್ತಿ ಆಡಕ್ಕೆ ಹೋಗ್ಬೇಡಿ ನೀವು. ಮೇಲಾಪಿ ಕುಸ್ತಿ ಆಡಕ್ಕೆ ಅವಕಾಶ ಇಲ್ಲ. ಇಲ್ಲಿ ಕುಸ್ತಿ ಆಡಿ ತೋರಿಸ್ಬೇಕ ಪಠಾಣ್ರ. ದಯವಿಟ್ಟು ಪಠಾಣ್ರ, ನಿಮಗೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ನಮ್ಮ ಬೆಂಬಲ ನಿಮ್ಗೆ ಸಂಪೂರ್ಣ ಐತಿ. ಇವತ್ತ ನಾವು ಯಾಕೆ ಇವತ್ತ ರೈತರು ಕಂಗಾಲಾಗ್ಯಾವ ಅಂದ್ರ ಅದು ಒಂದು ದೊಡ್ಡ ಒಂದು ಕೊಡುಗೆ ಕೊಟ್ಟಿದ್ದಾರೆ ಹಿಂದಿನ ಸರ್ಕಾರದವರು. ಅದು ಒಂದು ಮಾತ್ರ ಮೆಚ್ಕೊತಾವ, ಯಾವ್ದು ಏನಿಲ್ಲ ಜೀರೋ, ಅದು ಒಂದು ಮಾತ್ರ ಅದನ್ನ ಉಳಿಸ್ಕೊಳಕ್ ಬಿಡ್ರಿ, ಬೆಳೆಸ ಬೆಳ್ಸಕ್ಕೆ ಅವಕಾಶ ಕೊಡ್ರಿ, ಅದನ್ನ ಬೆಳ್ಸಕ್ ನೀವು ಸಪೋರ್ಟ್ ಮಾಡ್ರಿ, ಇಲ್ಲಿ ಅನುದಾನ ತೊಂಬರ್ರಿ. ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಕಟ್ಟಡವನ್ನ ನೀವು ಕಟ್ಟಿ ತೋರಿಸ್ರಿ ಅದನ್ನ. ಇವತ್ತ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟು ಈ ಕ್ರಮ ಸರಿಯಾದಂಥ ಕ್ರಮ ಆಗ್ಬೇಕು, ತಪ್ಪು ದಾರಿಯನ್ನು ಹಿಡಿಬೇಡ್ರಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಡೋದ್ರ ಮುಖಾಂತರ ಇವತ್ತ ಒಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ.
ಸರ್, ಹಗಲಲ್ಲೇ ರೈತರು ಕರೆಂಟ್ ತೆಗಿತಾರ್ರಿ, ಅದನ್ನ ಹಗಲಲ್ಲೇ ತೆಗಿಬ್ಯಾಡ್ರಿ.
ಒಂದು ನಿಮಿಷ.
ನಾ ಹಾಂ ಖುಲ್ಲಾ ಹೇಳ್ತೇನೆ ನೋಡ್ರಿ, ಇನ್ನೂ ಒಂದು ತಾಸು ಹೆಚ್ಚು ಕೊಡ್ರಿ, ಕೈ ಮುಗಿದು ಕೇಳ್ಕೊತೀವಿ.
ಈಚೆ ಈಚೆ ಬರ್ರಿ, ಮುಂದೆ ಮುಂದೆ ಬರ್ರಿ, ಮುಂದೆ ಬರ್ರಿ, ಆ ಕಡೆ ಬರ್ರಿ,
ಏ ತಡ್ರಿ.
ಏ ಮಾಡ್ತೀರಿ ಈ ಕಡೆ ಬರ್ರಿ.
ಆ ಕಡೆ ಬಾ ಮರ, ಮುಂದೆ ಬಾ ಅಂದ್ರಲ್ಲ, ಆ ಕಡೆ ಬಾ, ಅಲ್ಲಿ ಮುಂದೆ ಬಾ.
ಆಯ್ತು
ಯಾಕೆ ಹಂಗೆ ಮಾಡ್ತೀರಿ ನೀವು? ತಹಶೀಲ್ದಾರ್ ಏ ಅಲ್ಲೇ ನಿಂತ್ಕೊಳ್ಳಿ, ಬರ್ರಿ ಇಲ್ಲೇ
ನೋಡ್ರಪ್ಪ, ಇನ್ನೂ ಒಂದು ತಾಸು ಹೆಚ್ಚು ಕೊಡ್ರಿ ಕರೆಂಟ.
ಕೊಡ್ತ ಹೇಳೋಣಪ್ಪ ಏನಂತ.
ಬರೀ ಮಾತಾಡೋಣಂತ ಐದು ನಿಮಿಷ.
ಅಪ್ಲಿಲೆ ಕರೆಂಟ್ ತೆಗೆದು ಹಾಕೋದು ಮಾಡ್ಬೇಡ್ರಿ.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ, ಸವಣೂರು ತಾಲೂಕಿನ ರೈತರ ಹೋರಾಟಕ್ಕೆ, ವಿಳೆದೆಲೆ ವ್ಯಾಪಾರಸ್ಥರ ಹೋರಾಟಕ್ಕೆ, ತೆಂಗಿನ ತೋಟಗಳ ವ್ಯಾಪಾರಸ್ಥರ ಹೋರಾಟಕ್ಕೆ, ಸವಣೂರು ತಾಲೂಕಿನ ರೈತರ ಹೋರಾಟಕ್ಕೆ, ಕೃಷಿಕರ ಹೋರಾಟಕ್ಕೆ, ಕೂಲಿಕಾರರ ಹೋರಾಟಕ್ಕೆ, ಸಣ್ಣ ವ್ಯಾಪಾರಸ್ಥರ ಹೋರಾಟಕ್ಕೆ, ಸವಣೂರು ತಾಲೂಕಿನ ರೈತರ ಹೋರಾಟಕ್ಕೆ.
ಜಯವಾಗಲಿ. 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 ಜಯವಾಗಲಿ.
ಮಾರ್ಗದ ಪ್ರಕಾರ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ತಲುಪಿಸ್ತೀವಿ.